ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಟಿಬೆಟ್ ಯೋಗಿ ಮಿಲಾರೇಪಾ ಚರಿತ್ರೆ ಅಧ್ಯಾಯ 4 ಸತ್ಯಾನ್ವೇಷಣೆ. ಇಲ್ಲಿಯವರೆಗೂ ನಾವು ಮಿಲಾರೇಪರ ಬಾಲ್ಯವನ್ನು ಮತ್ತು ಬಾಲ್ಯಾವಸ್ಥೆಯಲ್ಲಿ ಅವರ ಜೀವನದ ಬಗ್ಗೆ ಸಾವಧಾನವಾಗಿ ಕೇಳಿದೆವು. ತರುವಾಯ ಅವರ ಆಧ್ಯಾತ್ಮ ಜೀವನವನ್ನು ಹೇಗೆ ಪ್ರಾರಂಭಿಸಿದರೋ ಎಂದು, ಇಂತಹ ಪಾಪ ಕರ್ಮಗಳಿಂದ ಆರಂಭವಾದ ಅವರ ಜೀವನವನ್ನು ಇನ್ನಷ್ಟು ಪತನವಾಗಲು ಬಿಡದೆ ಹೇಗೆ ಸಂರಕ್ಷಿಸಿಕೊಂಡರೋ ಎಂದು ತಿಳಿದುಕೊಳ್ಳಬೇಕು ಎಂದು ನಮ್ಮೆಲ್ಲರಿಗೂ ಅತ್ಯಂತ ಕಾತುರವುಂಟಾಯಿತು. ಮುಂದೇನಾಯಿತೋ ತಿಳಿದುಕೊಳ್ಳಲು ನಾವೆಲ್ಲರೂ ಎದುರು ನೋಡುತ್ತಿದ್ದೆವು. ಸ್ವಾಮಿ, ಬಾಲ್ಯವನ್ನೆಲ್ಲ ಹೀಗೆ ಕಳೆದ ನೀವು ನಿಮ್ಮ ದೃಷ್ಟಿಯನ್ನು ಮುಕ್ತಿಮಾರ್ಗದ ಕಡೆ ಹೇಗೆ ಹೊರಳಿಸಿದರೋ ತಿಳಿಸಿರೆಂದು ನಾನು ನಮ್ಮ ಗುರುಗಳನ್ನು ಪ್ರಾರ್ಥಿಸಿದೆನು. ಮಿಲಾರೇಪಾರು ಹೇಳಲಾರಂಭಿಸಿದರು. ಕಾಲ ಕಳೆಯುತ್ತಿದ್ದಂತೆಯೇ ನನ್ನಲ್ಲಿ ಅಸಂತೃಪ್ತಿ ಮೊದಲಾಯಿತು. ನಾನು ಮಾಡಿದ ಕೆಲಸಗಳು ಕಷ್ಟನಷ್ಟಗಳಲ್ಲಿ ಕೊನೆಗೊಂಡಿದ್ದರಿಂದ ನನಗೆ ಅತ್ಯಂತ ಪಶ್ಚಾತ್ತಾಪವಾಯಿತು. ನಿಜವಾದ ಜ್ಞಾನಕ್ಕಾಗಿ ಮತ್ತು ಸತ್ಯವಾದ ಜೀವನದ ಮಾರ್ಗಕ್ಕಾಗಿ ನಾನು ಪರಿತಪಿಸುತ್ತಿದ್ದೆನು. ಆ ಪರಿತಾಪದಲ್ಲಿ ನಾನೆಷ್ಟರ ಮಟ್ಟಿಗೆ ಮುಳುಗಿಹೋದೆನೆಂದರೆ ಆ ವಿಷಯ ಬಿಟ್ಟರೆ ನಾನು ಬೇರೆ ಯಾವ ವಿಷಯವನ್ನೂ ಆಲೋಚಿಸಲಾರನಾದೆನು. ಆ ಸ್ಥಿತಿಯ ಮುಖ್ಯ ಲಕ್ಷಣವೇನಾಗಿತ್ತೆಂದರೆ ಚಡಿಪಡಿಕೆ ಮತ್ತು ಸ್ವಸ್ಥವಿಲ್ಲದಿರುವಿಕೆ. ನಾನು ಕುಳಿತುಕೊಂಡರೆ ಹಾಗೂ ಹೀಗೂ ತಿರುಗಬೇಕಂತ ಅನಿಸುತ್ತಿತ್ತು, ತಿರುಗುತ್ತಿದ್ದರೆ ಕೂಡಬೇಕನ್ನಿಸುತ್ತಿತ್ತು. ಅನ್ನ ಸೇರುತ್ತಿರಲಿಲ್ಲ, ಕಣ್ಣಿಗೆ ನಿದ್ರೆ ಬರುತ್ತಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಲುಗಿ ಹೋಗುತ್ತಿದ್ದರೂ ನನ್ನ ಈ ಬಾಧೆಯನ್ನು ಯಾಕೋ ಏನೋ ನಮ್ಮ ಗುರುಗಳಿಗೆ ಹೇಳಲಾಗಲಿಲ್ಲ. ಅವರಿಂದ ಬೀಳ್ಕೊಂಡು ಆಧ್ಯಾತ್ಮಿಕ ಜೀವನವನ್ನಾರಂಭಿಸಲು ಅನುಮತಿ ಪಡೆಯಲು ಸರಿಯಾದ ಸಮಯವು ಯಾವಾಗ ಬರುತ್ತೆಯೋ ಎಂದು ಎದುರು ನೋಡುತ್ತಾ ಕಾಲ ಕಳೆಯುತ್ತಿದ್ದೆನು. ಅಂತಹ ಅಂಧಕಾರದಲ್ಲಿಯೂ ನನಗೊಂದು ದಿನ ಬೆಳಕಿನ ಕಿರಣಗಳು ಕಂಡವು. ನಮ್ಮ ಗುರುಗಳು ತಮ್ಮ ಬಾಲ್ಯ ಸ್ನೇಹಿತರೊಬ್ಬರಿಗೆ ಜ್ವರ ಬಂದಿದೆಯೆಂದು ವರ್ತಮಾನ ಬರಲು ನೋಡಲು ಹೊರಟರು. ಸ್ನೇಹಿತರಾದರು ನಮ್ಮ ಗುರುಗಳ ಕೈಯಲ್ಲಿಯೇ ಕೊನೆ ಉಸಿರೆಳೆದರು. ಅವರು ಹಿಂದಿರುಗಿದ ನಂತರ ಯಾವಾಗಲೂ ವಿಚಾರಮಗ್ನರಾಗಿಯೂ ನಿರ್ಲಿಪ್ತರಾಗಿಯೂ ಇರುವುದನ್ನು ನೋಡಿ ಧೈರ್ಯ ಮಾಡಿ ಅವರ ಈ ಸ್ಥಿತಿಗೆ ಕಾರಣವೇನೆಂದು ಕೇಳಿದೆನು. ಅವರು ಹೀಗೆ ಹೇಳಿದರು: ಜೀವನವು ಅತ್ಯಂತ ಕ್ಷಣಿಕವಾದದ್ದು. ನಿನ್ನೆ ರಾತ್ರಿ ನನ್ನ ಸ್ನೇಹಿತನ ಮರಣದಿಂದ ನನಗೆ ದುಃಖವಾಗಿದೆ. ಈ ಪ್ರಪಂಚವು ಬಹಳ ದುಃಖಮಯವಾದದ್ದು. ನನ್ನ ಜೀವನವನ್ನೆಲ್ಲ ಕ್ಷುದ್ರ ವಿದ್ಯಾಭ್ಯಾಸಗಳಲ್ಲಿಯೂ ಅವುಗಳ ಪ್ರದಕ್ಷಿಣೆಗಳಲ್ಲಿಯೂ ಕಳೆದು ಸಾವಿಗೂ ಮತ್ತು ಕಲಹಗಳಿಗೂ ನಿಲಯವಾದ ಈ ಲೋಕಕ್ಕೆ ಇನ್ನಷ್ಟು ದುಃಖವನ್ನು ತಂದೊಡ್ಡಿದವನಾದೆನು. ನನ್ನ ಶಿಷ್ಯನಾದ ನೀನೂ ಸಹ ನನ್ನ ಹೆಜ್ಜೆಯ ಗುರುತುಗಳನ್ನು ಹಿಂಬಾಲಿಸಿ ಬೆಟ್ಟದಷ್ಟು ಪಾಪವನ್ನು ತಲೆಯ ಮೇಲೆ ಎಳೆದುಕೊಂಡಿರುವೆ. ನೀನು ಮಾಡಿದ ಕೆಲಸಗಳಿಗೆ ನಾನು ಜವಾಬ್ದಾರನಾದ ಕಾರಣ ಆ ಪಾಪದಲ್ಲಿಯೂ ನನಗೆ ಭಾಗವಿದೆ. ಇನ್ನು ಮೇಲಾದರೂ ಸತ್ಯಾನ್ವೇಷಣೆಯಲ್ಲಿ ಜೀವನವನ್ನು ಸವಿಸಬೇಕು. ನೀನು ಇಲ್ಲಿಯೇ ಉಳಿದು ನನ್ನ ಮಕ್ಕಳು ವಿದ್ಯಾರ್ಥಿಗಳ ಜವಾಬ್ದಾರಿಗಳನ್ನು ಸ್ವೀಕರಿಸಿದರೆ ನಾನು ಹೊರಟುಹೋಗುತ್ತೇನೆ. ಇಲ್ಲವಾದಲ್ಲಿ ನೀನೇ ಹೊರಟು ನಿಜವಾದ ಧರ್ಮವನ್ನು ಅಭ್ಯಾಸ ಮಾಡಿ ನಿನ್ನನ್ನು ನೀನು ರಕ್ಷಿಸಿಕೊಂಡು ನನ್ನನ್ನು ರಕ್ಷಿಸುವಂತವನಾಗು. ನೀನಾದರೂ ಯುವಕ, ಶರೀರದಾರ್ಢ್ಯವೂ ಮನೋನಿಗ್ರಹವೂ ಉಳ್ಳವನು. ಹೋಗು, ಕಪಟವಿಲ್ಲದ ಸಾಧಕನಾಗು ಎಂದರು. ಇದಕ್ಕಿಂತಲೂ ನನಗೀಗ ಬೇಕಾಗಿರುವುದೇನಿದೆ? ಅವರಲ್ಲಿ ಹೊರಡಲು ಅನುಮತಿಯನ್ನು ಕೋರಿದೊಡನೆಯೇ ಅವರು ಅನುಮತಿಯಿತ್ತರು. ಅದರೊಂದಿಗೆ ಅವರು ನನಗೊಂದು ಕಾಡೆಮ್ಮೆಯನ್ನೂ ಕೆಲವು ಉಣ್ಣೆಯ ವಸ್ತ್ರಗಳನ್ನೂ ಕೊಟ್ಟು. ಅದರೊಂದಿಗೆ ಅವರು ನನಗೊಂದು ಕಾಡೆಮ್ಮೆಯನ್ನೂ ಕೆಲವು ಉಣ್ಣೆಯ ವಸ್ತ್ರಗಳನ್ನೂ ಕೊಟ್ಟು, ನಾರ್ ಎಂಬ ಪ್ರಾಂತದಲ್ಲಿ ಒಬ್ಬ ಗುರುವು ಪ್ರಾಚೀನ ಮತ ಸಂಪ್ರದಾಯಕ್ಕೆ ಸೇರಿದವರಾಗಿ ಶ್ರೇಷ್ಠವಾದ ಶಕ್ತಿಗಳನ್ನುಳ್ಳ ಕಾರಣ ಅವರಲ್ಲಿಗೆ ಹೋಗಿ ಶ್ರಮವಹಿಸಿ ಸಾಧನೆ ಮಾಡಬೇಕು ಎಂದು ಹೇಳಲು ನಾನು ಸಾಂಗ್ ಪ್ರಾಂತಕ್ಕೆ ಬಂದೆನು. ನಾನು ಅಲ್ಲಿಗೆ ಹೋದ ಸಮಯದಲ್ಲಿ ಆ ಗುರುಗಳು ಊರಲ್ಲಿ ಇರಲಿಲ್ಲ. ನಾನು ಅವರ ಹೆಂಡತಿಯನ್ನೂ ವಿದ್ಯಾರ್ಥಿಗಳನ್ನೂ ಭೇಟಿಯಾದೆನು. ಯಾರಾದರೂ ನನ್ನನ್ನು ಆ ಗುರುಗಳ ಹತ್ತಿರ ಸೇರಿಸಿದರೆ ಅವರಿಗೆ ಸ್ವಲ್ಪ ಹಣ ಕೊಡುವೆ ಎಂದು ಹೇಳಿ ಹೇಗೋ ಮಾಡಿ ಆ ಗುರುಗಳ ಹತ್ತಿರ ಸೇರಿದೆನು. ಎಮ್ಮೆಯನ್ನು ಮತ್ತು ಉಣ್ಣೆಯ ವಸ್ತ್ರಗಳನ್ನು ಅವರಿಗೆ ಕಾಣಿಕೆಯಾಗಿ ಇತ್ತೆನು. ನಾನು ಎಂತಹ ದುರ್ಮಾರ್ಗನೋ ಅವರಿಗೆ ವಿವರಿಸಿ, ಪಶ್ಚಿಮ ಬೆಟ್ಟ ಪ್ರಾಂತದಿಂದ ತಂತ್ರವೇತ್ತನಾದ ನನ್ನ ಗುರುವು ಕಳುಹಿಸಿಕೊಡಲು ಬಂದನೆಂದೂ, ಭ್ರಮರೂಪವಾದ ಈ ಪ್ರಪಂಚದಲ್ಲಿ ಹುಟ್ಟುಸಾವುಗಳಿಂದ ನನಗೆ ಮುಕ್ತಿ ಕೊಡಿಸಬೇಕು ಎಂದೂ, ಸತ್ಯಾನ್ವೇಷಣೆಯೇ ನನ್ನ ಗುರಿಯಾದ್ದರಿಂದ ನನಗೆ ತಕ್ಕ ಉಪದೇಶ ಮಾಡಬೇಕು ಎಂದು ಪ್ರಾರ್ಥಿಸಿದೆನು. ನನ್ನ ಕಾಣಿಕೆಗಳನ್ನು ಅವರು ಸ್ವೀಕಾರ ಮಾಡಿ ಹೀಗೆ ಹೇಳಿದರು. ನನ್ನ ಉಪದೇಶ ಮಾರ್ಗವನ್ನು ಶ್ರೇಷ್ಠವಾದ ಪರಿಪೂರ್ಣತೆ ಎನ್ನುತ್ತಾರೆ. ಬೇರು, ಕಾಂಡ, ಕೊಂಬೆಗಳೆಂದರೆ ಪ್ರಾರಂಭ, ಮಧ್ಯ ಮತ್ತು ಅಂತ್ಯದಲ್ಲಿಯೂ ಪೂರ್ಣತೆಯುಳ್ಳಂತೆ ನನ್ನ ಮಾರ್ಗವು ಪರಿಪೂರ್ಣವಾದ್ದರಿಂದ ಉಪದೇಶ ಪಡೆದವರನ್ನೂ ಉಪದೇಶ ಮಾಡಿದವರನ್ನೂ ಸಹ ರಕ್ಷಿಸುತ್ತದೆ. ಈ ಉಪದೇಶದ ಫಲವೇ ಜ್ಞಾನ. ಯಾರಾದರೂ ಸರಿಯೇ ಈ ಮಾರ್ಗದಲ್ಲಿ ಒಂದು ದಿನ ಧ್ಯಾನದಲ್ಲಿ ಇದ್ದರೆ ಸಾಕು, ಅವನಿಗೆ ಮುಕ್ತಿ ಲಭಿಸುತ್ತದೆ. ಆಧ್ಯಾತ್ಮಿಕವಾಗಿಯೂ ಮಾನಸಿಕವಾಗಿಯೂ ಅಭಿವೃದ್ಧಿ ಹೊಂದಿದವರಿಗೆ ಈ ಉಪದೇಶವು ಕಿವಿಗಳಿಗೆ ಬಿದ್ದೊಡನೆಯೇ ಯಾವ ಧ್ಯಾನ ಕ್ರಿಯೆಯ ಅವಶ್ಯಕತೆಯೂ ಇಲ್ಲದೆಯೇ ಮುಕ್ತಿ ಲಭಿಸುತ್ತದೆ. ಅದು ಬಹಳ ಉನ್ನತ ಸ್ಥಿತಿಯಲ್ಲಿದ್ದವರಿಗೆ ವರ್ತಿಸುತ್ತದೆ. ಅಂತಹವುಗಳನ್ನು ನಿನಗೆ ಉಪದೇಶಿಸುತ್ತೇನೆ ಎಂದರು. ದಿನವೊಂದನ್ನು ಗೊತ್ತುಮಾಡಿ ಅವರು ನನಗೆ ಆ ಉಪದೇಶವಿತ್ತರು. ದುಷ್ಟಭೂಯಿಷ್ಠವಾದ ಆ ಮಾನಸಿಕ ಸ್ಥಿತಿಯಲ್ಲಿ ಆ ಮಂತ್ರವು ನನ್ನಲ್ಲಿ ಸ್ಥಿರವಾಯಿತು. ಇಲ್ಲಿಯವರೆಗೂ ನಾನು ಸಾಧಿಸಿದ ದುಷ್ಟಮಂತ್ರಗಳು ಸಿದ್ಧಿಸಲು ಒಂದೆರಡು ವಾರಗಳಾದರೂ ಹಿಡಿಯಿತು. ಆದರೆ ಮೋಕ್ಷವನ್ನು ಕೊಡುವ ಉಪದೇಶವಾದರೂ ಒಂದೇ ರಾತ್ರಿಯಲ್ಲಿ ನನಗೆ ಲಭಿಸಿತು. ಅದರಲ್ಲಿಯೂ ನನ್ನ ಗುರುಗಳಾತರು ಸಿದ್ಧಿ ಪಡೆದವರಾಗಿದ್ದರು. ಈ ಉಪದೇಶ ಕೇಳುತ್ತಿದ್ದಂತೆಯೇ ಮಕ್ತಿ ಪಡೆಯಬಲ್ಲರೆಂದು ಅವರು ಹೇಳಿದರೊಂದಿಗೆ ನನಗೆ ಗರ್ವ ಬೆಳೆದು. ಇಲ್ಲಿ ಮಕ್ತಿ ಅಂತಲೇ ಅದ, ಮುಕ್ತಿ ಆಗಿರಬೇಕು. ಮುಕ್ತಿ ಪಡೆಯಬಲ್ಲರೆಂದು ಅವರು ಹೇಳಿದರೊಂದಿಗೆ ನನಗೆ ಗರ್ವ ಬೆಳೆದು ನಾನು ಧ್ಯಾನದಲ್ಲಾಗಲಿ ತೀವ್ರ ಸಾಧನೆ ಮಾಡುವುದರಲ್ಲಾಗಲಿ ಆಸಕ್ತಿ ತೋರಿಸಲಿಲ್ಲ. ಕೆಲ ದಿನಗಳು ಕಳೆದ ತರುವಾಯ ಆ ಗುರುಗಳು ನನಗೊಂದು ಒಳ್ಳೆಯ ಸಲಹೆಯಿತ್ತರು. ತೋಪೆಗ, ನೀನೆಷ್ಟು ದುರಾಚಾರಿಯೆಂದು ನಿನ್ನ ಮಾತುಗಳಿಂದಲೇ ತಿಳಿಯುತ್ತದೆ. ನಾನು ಸಹ ನನ್ನ ಗುರುಪದೇಶದ ಬಗ್ಗೆ ಇಲ್ಲಸಲ್ಲದ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳಿದ್ದು ನಿಜವೇ. ಆದರೂ ನಿನ್ನನ್ನು ನನ್ನ ಶಿಷ್ಯನನ್ನಾಗಿಸಿಕೊಳ್ಳುವುದು ನನ್ನ ಶಕ್ತಿಗೆ ಮೀರಿದ್ದಾಗಿದೆ. ನಿನ್ನನ್ನು ಮಾರ್ಪಡಿಸುವುದು ನನ್ನಿಂದಾಗದೆಂದು ನನಗೆ ತೋಚುತ್ತಿದೆ. ಗೋಧಿಯ ಕಂದಕೆ ಸ್ಥಳದ ಹೆಸರು. ವೆಂಬಲ್ಲಿ ಒಬ್ಬ ಗುರುಗಳಿದ್ದಾರೆ. ಅವರು ಭಾರತ ದೇಶದ ದೊಡ್ಡ ಯೋಗಿಗಳಾದ ನರೋಪಾರ ಶಿಷ್ಯರು. ಅವರನ್ನು ಅನುವಾದಕ ಮಾರ್ಪ ಎನ್ನುತ್ತಾರೆ. ನಿಮ್ಮಿಬ್ಬರಿಗೂ ಪೂರ್ವಜನ್ಮಗಳಿಂದ ಸಂಬಂಧವಿದೆ. ನೀನು ಅವರಲ್ಲಿಗೆ ಹೋಗು. ಮಾರ್ಪ, ಅನುವಾದಕರೆಂಬ ಶಬ್ದಗಳು ನನ್ನ ಕಿವಿಗಳಿಗೆ ಬಿದ್ದೊಡನೆಯೇ ನನ್ನ ಶರೀರವೆಲ್ಲವೂ ಪುಳಕಿತಗೊಂಡಿತು. ನನ್ನ ನಾಡಿಗಳೆಲ್ಲವೂ ಒಮ್ಮೆಗೆ ವಿಸ್ಮಯವೆಂಬಂತೆ ಚೈತನ್ಯಗೊಂಡವು. ಅವರೇ ನನ್ನ ನಿಜವಾದ ಗುರುವೆಂದು ನನಗೆ ಒಡನೆಯೇ ತೋಚಿತು. ಇನ್ನು ನಾನು ಒಂದು ಕ್ಷಣ ಕೂಡ ಆಲಸ್ಯ ಮಾಡದೆ ನನ್ನ ಕೆಲವು ಪುಸ್ತಕಗಳನ್ನು, ಪ್ರಯಾಣಕ್ಕೆ ಅವಶ್ಯವಾದ ಆಹಾರವನ್ನು ತೆಗೆದುಕೊಂಡು ಹೊರಟೆನು. ನನ್ನ ಗುರುವನ್ನು ನಾನು ಯಾವಾಗ ಸೇರುವೆನೋ ಎಂಬುದೊಂದೇ ಆಲೋಚನೆಯು ನನ್ನ ತಲೆಯಲ್ಲಿ ತುಂಬಿತ್ತು. ನಾನು ಅವರನ್ನು ಕಾಣಲು ಹೋಗುವ ಹಿಂದಿನ ರಾತ್ರಿ ಮಾರ್ಪರವರಿಗೆ ಒಂದು ವಿಸ್ಮಯಕಾರಿ ಕನಸು ಬಂದಿತೆಂದು ನನಗೆ ತಿಳಿಯಿತು. ಆ ಕನಸಿನಲ್ಲಿ ಅವರ ಗುರುಗಳಾದ ನರೋಪಾರವರು ಮಾರ್ಪರವರ ಬಳಿಗೆ ಬಂದು ತುಕ್ಕು ಹಿಡಿದಿರುವ ದೋಗ್ಯೆ ಚಿಮಣಿ.
ದೂಗೆ ಎಂಬ ಸೀಮೆಎಣ್ಣಿನ ಬುಡ್ಡಿ ದೀಪ ಯನ್ನು ಮತ್ತು ಪವಿತ್ರವಾದ ಜಲದಿಂದ ತುಂಬಿದ ಒಂದು ಬಂಗಾರದ ಪಾತ್ರೆಯನ್ನು ಮಾರ್ಪಾರವರ ಕೈಗಿಟ್ಟು, ಆ ಪವಿತ್ರವಾದ ನೀರಿನಿಂದ ಆ ಚಿಮ್ನಿಯನ್ನು ಮಾರ್ಪಾರವರು ಶುಭ್ರಪಡಿಸಿದಲ್ಲಿ ಲೋಕಗಳು ಎಲ್ಲವೂ ಆನಂದದಿಂದ ಹೊಯ್ದೂಡುತ್ತವೆಯೆಂದು ಹೇಳಿದರು. ಮಾರ್ಪಾರವರು ತಮ್ಮ ಗುರುಗಳು ಹೇಳಿದಂತೆಯೇ ಚಿಮ್ನಿಯನ್ನು ಶುಭ್ರಪಡಿಸಿದ್ದರಿಂದ ವಿಶ್ವದ ಜೀವರಾಶಿಗಳೆಲ್ಲವೂ ಅವರನ್ನು ಸಗೌರವಪೂರ್ವಕವಾಗಿ ಪೂಜಿಸಿದರು. ಮರುದಿನ ಬೆಳಿಗ್ಗೆ ಮಾರ್ಪಾರವರ ಹೆಂಡತಿ ಅವರಿಗೆ ಫಲಹಾರವನ್ನೀಯುತ್ತಾ ಹಿಂದಿನ ರಾತ್ರಿ ಪವಿತ್ರವಾದ ವಸ್ತುವೊಂದನ್ನು ಶುಭ್ರಪಡಿಸುತ್ತಿರುವಂತೆ ಕನಸು ಬಂದಿತೆಂದು ಅವರಿಗೆ ಯಾದೃಚ್ಛಿಕವಾಗಿ ಹೇಳಿದರು. ತನಗೆ ಬಂದ ಕನಸನ್ನು ಮಾತ್ರ ಮಾರ್ಪಾರವರು ಆಕೆಗೆ ಹೇಳದಂತೆ ತಾನು ಹೊಲವುಳುವುದಕ್ಕಾಗಿ ಹೋಗಿದ್ದೇನೆಂದು, ಅಲ್ಲಿಗೆ ಅತಿಥಿಗಳು ಸಹ ಬರುಹದಾದ ಕಾರಣ ತನಗೂ ಅವರಿಗೂ ಸರಿಹೋಗುವಷ್ಟು ಸಮೃದ್ಧಿಯಾಗಿ ಬೀರು ಕಳುಹಿಸಿಯೆಂದು ಹೇಳಿದರು. ಅವರ ಹೆಂಡತಿಯು ಅಷ್ಟು ಶ್ರೇಷ್ಠರಾದ ಗುರುಗಳಾಗಿ ಮಾಮೂಲಿ ಕೆಲಸದವರಂತೆ ಹೊಲವನ್ನುಳುವುದು ಸರಿಯಲ್ಲವೆಂದು ಗ್ರಾಮಸ್ಥರು ಏನಾದರೂ ಅಂದುಕೊಂಡಾರೆಂದು ಅವರನ್ನು ತಡೆಯುತ್ತಿದ್ದರು. ಅವುಗಳ್ಯಾವುದನ್ನೂ ಅವರು ಕೇಳಿಯೂ ಕೇಳದವರಂತೆ ಹೊರಟು ಹೋದರು. ಹೊಲವನ್ನು ಸ್ವಲ್ಪ ಹೊತ್ತು ಉತ್ತು ವಿಶ್ರಾಂತಿಗಾಗಿ ಅವರು ಒಂದೆಡೆ ಕುಳಿತು ನನ್ನೆದುರು ನೋಡುತ್ತಿದ್ದರು. ಇಷ್ಟರೊಳಗೆ ನಾನು ರಸ್ತೆಯಲ್ಲಿ ಬರುತ್ತಾ ಎದುರಿಗೆ ಸಿಕ್ಕಿದವರನ್ನು ಅನುವಾದಕ ಮಾರ್ಪಾರವರು ಬಹಳ ಪ್ರಸಿದ್ಧಿ ಹೊಂದಿದ ಯೋಗಿಗಳಲ್ಲಿರುವರೆಂದು ಕೇಳುತ್ತಾ ಬರುತ್ತಿದ್ದರೆ ಅವರ ಬಗ್ಗೆ ತಿಳಿದಿರುವವರು ಒಬ್ಬರೂ ನನಗೆ ಎದುರಾಗಲಿಲ್ಲ. ಕಡೆಗೆ ಮಾರ್ಪಾರವರ ಬಗ್ಗೆ ಕೇಳುವವನೊಬ್ಬನು ಎದುರಾದನು. ಆದರೆ ಮಾರ್ಪಾರವರಿಗೆ ಇರುವ ಬಿರುದಾವಳಿಗಳ್ಯಾವುವೂ ಅವನಿಗೆ ಸ್ವಲ್ಪವೂ ತಿಳಿದಿರಲಿಲ್ಲ. ಆದ್ದರಿಂದ ಅವನನ್ನು ಗೋಧಿಯ ಬೆಳೆಯ ತಗ್ಗು ಪ್ರದೇಶವು ಯಾವ ದಿಕ್ಕಿನಲ್ಲಿದೆಯೋ ಹೇಳೆಂದು ಕೋರಿದೆನು. ಅವನು ಆ ತಗ್ಗು ಪ್ರದೇಶದ ಕಡೆಗೆ ತೋರಿಸಿ ಅಲ್ಲಿಯೇ ಮಾರ್ಪಾರವರು ಇದ್ದಾರೆಂದರು. ಅಲ್ಲಿಯವರು ಮಾರ್ಪಾರವರನ್ನು ಬೇರೆ ಇನ್ಯಾವುದಾದರೂ ಹೆಸರಿನಲ್ಲಿ ಕರೆಯುತ್ತಾರೆಯೇ ಎಂದು ನಾನು ಕೇಳಲು ಅವನು ಅವರನ್ನು ಲಾಮಾ ಮಾರ್ಪಾ ಎಂದು ಕರೆಯುತ್ತಾರೆಂದು ಹೇಳುತ್ತಿದ್ದಂತೆಯೇ ನಾನು ನನ್ನ ಗಮ್ಯಸ್ಥಾನದ ಹತ್ತಿರವೇ ಇದ್ದೆನೆಂದುಕೊಂಡೆನು. ಅವನು ತೋರಿಸಿದ ದಿಕ್ಕಿನಲ್ಲಿ ನಡೆಯುತ್ತಿರುವಾಗ ದಾರಿಯಲ್ಲಿ ಮಾರ್ಪಾರವರ ಬಗ್ಗೆ ಕೇಳಿದೆನು. ಆದರೆ ಸರಿಯಾದ ಉತ್ತರವನ್ನು ಯಾರಿಂದಲೂ ಪಡೆಯದಾದೆನು. ಕಡೆಗೆ ಖರೀದಿಸಿದ ವಸ್ತ್ರಗಳನ್ನು ಧರಿಸಿದ ಅಂದವಾದ ಯುವಕನು ಎದುರಾಗಲು ಮಾರ್ಪಾರವರ ಬಗ್ಗೆ ಕೇಳಿದೆನು. ಅವನು ಹೀಗೆ ಹೇಳಿದನು: ಓ, ನೀನು ಕೇಳುತ್ತಿರುವುದು ನಮ್ಮ ತಂದೆಯವರ ಬಗ್ಗೆ ಇರಬೇಕು. ಅವರು ಆಗಾಗ ಮನೆಯಲ್ಲಿ ಇರುವ ಎಲ್ಲವನ್ನೂ ಒಯ್ದು ಭಾರತ ದೇಶಕ್ಕೆ ಹೋಗಿ ಅಲ್ಲಿಂದ ಕಾಗದದ ಕಂತೆಗಳನ್ನು ತೆಗೆದುಕೊಂಡು ಬರುತ್ತಿರುತ್ತಾರೆ. ಅವರಿಗಾಗಿಯೇ ನೀನು ಹುಡುಕುತ್ತಿರುವೆಯೆಂದು ನನಗನಿಸುತ್ತದೆ. ಎಂದಿಗೂ ಇಲ್ಲದೆ ಅವರು ಈ ದಿನ ಹೊಲುಳಲು ಹೋಗಿದ್ದಾರೆ. ಅವನು ಹೇಳಿದ ವಿಷಯವೆಲ್ಲವೂ ಶ್ರೇಷ್ಠ ಅನುವಾದಕರಾದ ಮಾರ್ಪಾರವರಿಗೆ ಸರಿಹೊಂದಿರುವುದೆಂದು ಕಂಡು, ಎಂದೂ ಇಲ್ಲದೆ ಈ ದಿನ ಅವರು ಹೊಲುಳುವುದಕ್ಕೆ ಹೋಗಿರುವರೆಂಬುದು ಮಾತ್ರ ನನಗೆ ನಂಬಲಸಾಧ್ಯವಾಯಿತು. ಆದರೂ ಅವನು ತೋರಿಸಿದ ಹೊಲಗಳ ದಿಕ್ಕಿನಲ್ಲಿ ಹೊರಟೆನು. ಹೊಲದ ಒಂದೆಡೆ ಕುಳಿತಿರುವ ಆ ಆಕಾರವನ್ನು ನೋಡುತ್ತಿದ್ದಂತೆಯೇ ನನ್ನ ಹೃದಯವು ಒಮ್ಮೆಗೆ ಉಕ್ಕಿಬಂದು, ಅವರ ಹೆಸರು ಮೊಟ್ಟಮೊದಲಿಗೆ ಕೇಳಿದಾಗ ಆದ ಅನುಭವವೇ ಮತ್ತೆ ಮರುಕಳಿಸಿ ಪರವಶವಾದನು. ಆದರೂ ನನ್ನನ್ನು ನಾನು ನಿಗ್ರಹಿಸಿಕೊಂಡು ಬಹಳ ಗೌರವದಿ, ಭಾರತ ದೇಶದ ಪ್ರಸಿದ್ಧ ಯೋಗಿ ನರೋಪಾ ಅವರ ಶಿಷ್ಯರಾದ ಅನುವಾದಕ ಮಾರ್ಪಾರವರು ಎಲ್ಲಿ ಇರುತ್ತಾರೆ ಎಂದು ಕೇಳಿದೆನು. ಅವರು ನಖಶಿಖಾಂತವಾಗಿ ನನ್ನನ್ನು ಒಮ್ಮೆ ಪರೀಕ್ಷಿಸಿದಂತೆ ನೋಡಿ, ನೀನು ಎಲ್ಲಿಂದ ಬರುತ್ತಿರುವೆ, ನಿನಗೇನು ಬೇಕು ಎಂದು ಕೇಳಿದರು. ಇದಕ್ಕೆ ಮಾರ್ಪಾದಲ್ಲಿ ಗುರುಗಳೇ ಹೇಳಿದ ರೀತಿಯಲ್ಲಿಯೇ ನಾನು ಪಶ್ಚಿಮಘಟ್ಟದಿಂದ ಬಂದವನು ಮತ್ತು ಕೊಂಚ ಪಾಪಾತ್ಮನು ಎಂದು ಶ್ರೇಷ್ಠ ಜ್ಞಾನಿಯೆಂದು ಹೆಸರು ಪಡೆದ ಮಾರ್ಪಾರವರ ಬಗ್ಗೆ ಕೇಳಿ ಅವರಲ್ಲಿ ಸತ್ಯವಾದ ಮಾರ್ಗವನ್ನು ಅಭ್ಯಸಿಸಿ ಮುಕ್ತಿ ಪಡೆಯಲು ಬಂದೆನೆಂದು ಹೇಳಿದೆನು. ಬಹಳ ಒಳ್ಳೆಯದು, ನೀನು ನನಗಾಗಿ ಈ ಹೊಲವನ್ನು ಉತ್ತರೆ ಮಾರ್ಪಾರವರನ್ನು ನಾನು ನಿನಗೆ ಪರಿಚಯಿಸುತ್ತೇನೆ. ಈ ಹೊಲವನ್ನು ಉತ್ತರೆ ಮಾರ್ಪಾರವರನ್ನು ನಾನು ನಿನಗೆ ಪರಿಚಯಿಸುತ್ತೇನೆ ಎಂದು ಅವರು ಹೇಳಿದರು. ತದನಂತರ ಅವರು ನನಗೆ ಕುಡಿಯಲು ಬೀರು ಕೊಟ್ಟು ಹೊಲ ಉಳುವ ಕೆಲಸವನ್ನು ನನಗೊಪ್ಪಿಸಿ ಹೊರಟು ಹೋದರು. ನಾನು ಬೀರು ಸೇವಿಸುವುದರೊಂದಿಗೆ ಹೊಲ ಉಳುವುದನ್ನು ಪೂರ್ಣಗೊಳಿಸಿದೆನು.
ತದನಂತರ ಒಬ್ಬ ಹುಡುಗ ಬಂದು ನನ್ನನ್ನು ಮನೆ ಒಳಕ್ಕೆ ಕರೆದನು. ಅಲ್ಲಿ ಒಬ್ಬ ಲಾಮಾರವರು ಶುದ್ಧರಾಗಿ ಮೆತ್ತಗಿರುವ ಆಸನದ ಮೇಲೆ ಕುಳಿತಿದ್ದರು. ಮೂಗಿನ ಮೇಲೆ ಮತ್ತು ಹುಬ್ಬುಗಳ ಮೇಲೆ ಮಾತ್ರ ಇನ್ನೂ ಸ್ವಲ್ಪ ಮಣ್ಣಿನ ಗುರುತುಗಳಿದ್ದವು. ಅವರಿಗಿದ್ದ ದುಂಡನೆಯ ದೊಡ್ಡ ಹೊಟ್ಟೆಯು ಅವರು ಕುಳಿತುಕೊಳ್ಳುತ್ತಿದ್ದಂತೆಯೇ ಮುಂದಕ್ಕೆ ಬಂದು ಎದ್ದು ಕಾಣುತ್ತಿತ್ತು. ನಾನು ಆ ಕೋಣೆಯನ್ನೆಲ್ಲ ಒಮ್ಮೆ ನೋಡಿ ಅಲ್ಲಿ ಯಾರೂ ಇಲ್ಲದ್ದರಿಂದ ನನಗೆ ಹೊಲದಲ್ಲಿ ಕಂಡವರು ಇವರೇ ಎಂದು ಭ್ರಾಂತಿಪಡಿಸಿಕೊಂಡೆನು. ಒಡನೆಯೇ ನಗರವರು ಹೀಗೆಂದರು. ನಾನು ಯಾರೋ ನಿನಗೆ ತಿಳಿದಿರಬಹುದು. ನಾನೇ ಮಾರ್ಪ. ಆದ ಕಾರಣ ನೀನೀಗ ನಮಸ್ಕಾರ ಮಾಡಬಹುದು ಎಂದೊಡನೆಯೇ ನಾನು ನನ್ನ ಹಣೆಯನ್ನು ಅವರ ಪಾದಗಳಲ್ಲಿ ಇಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಬಗ್ಗೆ ಹೇಳಬೇಕಾದದ್ದೆಲ್ಲವನ್ನೂ ಹೇಳಿ ನನಗೆ ಉಪದೇಶ ಕೊಡಬೇಕೆಂದು, ಉಪದೇಶ ಪಡೆಯುವವರೆಗೂ ಆಶ್ರಯವನ್ನು ಸಹ ಕೊಡಬೇಕು ಎಂದು ಪ್ರಾರ್ಥಿಸಿದೆನು. ಅವರು ನಾನು ಮಾಡಿದ ಕುಕರ್ಮಗಳ ವಿವರವನ್ನು ಕೇಳಿದರು. ಆದರೆ ಅವುಗಳ ಬಗ್ಗೆ ಅವರು ಅಷ್ಟಾಗಿ ಗಮನ ಕೊಡಲಿಲ್ಲ. ನಾನು ನನ್ನ ಶರೀರವನ್ನು ಮತ್ತು ಮನಸ್ಸನ್ನು ಅವರಿಗೆ ಸಮರ್ಪಿಸಿದಾಗ ಅವರು ಅದನ್ನು ಅಂಗೀಕರಿಸಿದಂತೆಯೇ ಕಂಡರು. ಆದರೆ ಉಪದೇಶ ಅಥವಾ ಆಶ್ರಯ ಇವೆರಡರಲ್ಲಿ ಯಾವುದಾದರೂ ಒಂದನ್ನು ಕೊಡುವೆನಾದ್ದರಿಂದ ಅದರಂತೆ ಒಂದನ್ನು ಕೋರಿಕೊಳ್ಳೆಂದರು. ಅದಕ್ಕೆ ಉತ್ತರವಾಗಿ ನಾನು, ಸ್ವಾಮಿ, ನಾನು ಮುಕ್ತಿಗಾಗಿ ನಿಮ್ಮ ಬಳಿ ಬಂದಿದ್ದೇನೆ. ನನ್ನನ್ನು ನಾನು ಹೇಗೋ ಪೋಷಿಸಿಕೊಳ್ಳುತ್ತೇನೆ ಎಂದೆನು. ಹಾಗೆ ನಾನು ಸಮಾಧಾನಗೊಂಡೆನು. ನನ್ನ ಬಳಿ ಇದ್ದ ಅಮೂಲ್ಯವಾದ ಪುಸ್ತಕಗಳನ್ನು ತೆಗೆದು ಪೀಠದ ಮೇಲೆ ಇಡಲು ಹೋಗುತ್ತಿದ್ದಂತೆಯೇ ಅವುಗಳ ಮೇಲಿರುವ ಬೊಂಬೆಗಳನ್ನು ನೋಡಿ ಅವು ಕ್ಷುದ್ರವಿದ್ಯೆಗಳಿಗೆ ಸಂಬಂಧಿಸಿದವೆಂದು ತಿಳಿದು ನನ್ನನ್ನು ತಡೆಯುತ್ತಾ, ಅವುಗಳನ್ನು ಅಲ್ಲಿಂದ ತೆಗೆದುಬಿಡು, ಪವಿತ್ರವಾದ ನನ್ನ ಪುಸ್ತಕಗಳನ್ನು ಮತ್ತು ಪೂಜಾ ಸಾಮಗ್ರಿಗಳನ್ನು ಈ ಪುಸ್ತಕಗಳ ಸ್ಪರ್ಶದಿಂದ ಅಪವಿತ್ರಗೊಳಿಸಬೇಡ ಎಂದರು. ಆದ್ದರಿಂದ ಆ ಪುಸ್ತಕಗಳನ್ನು ನನ್ನ ಚಿಕ್ಕ ಕೋಣೆಯಲ್ಲಿಯೇ ಭದ್ರಪಡಿಸಿದೆನು. ನನ್ನ ಗುರುಗಳ ಹೆಂಡತಿ ನನಗೆ ಅನ್ನವಿಟ್ಟು ನನ್ನನ್ನು ಚೆನ್ನಾಗಿ ಆರೈಕೆ ಮಾಡಿದರು. ಜೈ ಸಾಯಿ ಮಾಸ್ಟರ್.